ಸ್ನೇಹಿತರೆ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ವಿಶೇಷವಾದಂಥ ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ನಿಮ್ಮಲ್ಲಿ ತುಂಬಾ ಜನರಿಗೆ ಪ್ರಶ್ನೆ ಇರುತ್ತೆ, ತುಂಬಾ ಜನರಿಗೆ ಗೊಂದಲ ಇರುತ್ತೆ. ಯಾಕೆ ಈ ಗೊಂದಲ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಬಹುತೇಕರಿಗೆ ಎರಡು ತಿಂಗಳಿಂದ ಬಂದಿಲ್ಲ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಬಂದಿರಬಹುದು. ಅಂದ್ರೆ ಗಂಡು ಮಕ್ಕಳು ನೋಡ್ತಾ ಇದ್ರೆ ಅಥವಾ ಹೆಣ್ಮಕ್ಳು ನೋಡ್ತಾ ಇದ್ರೆ ನಿಮ್ಮ ತಾಯಂದ್ರಿಗೆ ಬಂದಿರಬಹುದು, ಅಥವಾ ಮಹಿಳೆಯರೇ ನೋಡ್ತಾ ಇದ್ರೆ ನಿಮಗೆ ಬಂದಿರಬಹುದು, ಅಥವಾ ಬರದೆಯೂ ಕೂಡ ಇರಬಹುದು. ಒಟ್ಟಾರೆಯಾಗಿ ಎರಡು ತಿಂಗಳಿಂದ ಸಾಕಷ್ಟು ಜನರಿಗೆ ಈ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ. ಒಂದಷ್ಟು ಜನರಿಗೆ ಅನ್ನಭಾಗ್ಯ ಯೋಜನೆಯ ಹಣವೂ ಕೂಡ ಬಂದಿಲ್ಲ. ಹೀಗಾಗಿ ಎಲ್ಲರಲ್ಲೂ ಕೂಡ ಇರುವಂತ ಪ್ರಶ್ನೆ ಅಂದ್ರೆ, ಇನ್ನು ಮುಂದೆ ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದಿಲ್ವಾ? ಈ ಗ್ಯಾರಂಟಿ ಯೋಜನೆಗಳೆಲ್ಲವೂ ಕೂಡ ನಿಂತು ಹೋಗಿ ಬಿಡುತ್ತಾ? ಇದು ಕೇವಲ ಚುನಾವಣೆ ಪ್ರಚಾರಕ್ಕೆ ಮಾತ್ರ ಸೀಮಿತ ಆಯ್ತಾ ಅಂತ ಹೇಳಿ. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಸೇರಿದಂತೆ ಸಾಕಷ್ಟು ಕಡೆಗಳಲ್ಲಿ ಇಂಥದ್ದೊಂದು ಚರ್ಚೆ ನಡೀತಾ ಇರುತ್ತೆ. ಹಾಗಾದ್ರೆ ಏನಾಗ್ತಿದೆ ಈ ಗ್ಯಾರಂಟಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ? ಗೃಹಲಕ್ಷ್ಮಿ ಯೋಜನೆಯ ಹಣ ಎರಡು ತಿಂಗಳಿಂದ ಯಾಕೆ ಬಂದಿಲ್ಲ? ಜೊತೆಗೆ ಬಿ ಪಿ ಎಲ್ ಕಾರ್ಡ್ ಸಂಬಂಧಪಟ್ಟ ಹಾಗೆ ಮತ್ತೊಂದು ಅಪ್ಡೇಟ್ ಅನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾರ್ಯಾರಿಗೆ ಕುತೂಹಲ ಇದೆಯೋ ಅಂತವರು ಈ ವಿಡಿಯೋವನ್ನ ಗಮನಿಸ್ತಾ ಹೋಗಿ. ಒಂದು ವೇಳೆ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಭರ್ಜರಿಯಾಗಿ ಪ್ರಚಾರ ಮಾಡ್ತು ಈ ಪಂಚ ಗ್ಯಾರಂಟಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ. ಆ ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ನ ಕೈ ಹಿಡಿಯಿತು. ಹೀಗಾಗಿ ನೂರ ಮೂವತ್ತೈದು ಸ್ಥಾನವನ್ನ ಪಡೆದುಕೊಂಡ್ರು. ಕಾಂಗ್ರೆಸ್ ನಾಯಕರು ಇದನ್ನ ಅಲ್ಲಗಳೆಯಬಹುದು, ಆದರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ ಗ್ಯಾರಂಟಿ ಪ್ರಮುಖವಾದಂತ ಕಾರಣ. ಅದಾದ ಬಳಿಕ ರಾಷ್ಟ್ರ ಮಟ್ಟದಲ್ಲೂ ಕೂಡ ಕರ್ನಾಟಕದ ಗ್ಯಾರಂಟಿ ಯೋಜನೆಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪದೇ ಪದೇ ಪ್ರಸ್ತಾಪ ಆಗ್ತಾ ಇತ್ತು. ಇನ್ನು ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಕೊಟ್ಟ ಮಾತಿನಂತೆ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಹಂತ ಹಂತವಾಗಿ ಜಾರಿಗೆ ತಂದ್ರು. ಒಂದಾದ ಬಳಿಕ ಒಂದು ಜಾರಿಗೆ ಕೂಡ ಬಂತು. ನಾವು ಕೊಟ್ಟ ಮಾತನ್ನ ಉಳಿಸ್ಕೊಂಡ್ವಿ ಎನ್ನುವಂತ ಮಾತನ್ನ ಕಾಂಗ್ರೆಸ್ನ ನಾಯಕರು ಕೂಡ ಹೇಳ್ತಾ ಇದ್ರು. ಆದ್ರೆ ಆಗ್ಲೇ ಕಾಂಗ್ರೆಸ್ ನಾಯಕರಿಗೆ ಬಹಳ ಮಂದಿ ಎಚ್ಚರಿಸ್ತಾ ಇದ್ರು, ಈ ಗ್ಯಾರಂಟಿ ಯೋಜನೆಯನ್ನ ನಿಮ್ಮ ಚುನಾವಣಾ ಪ್ರಚಾರಕ್ಕೋಸ್ಕರ ಬಳಸ್ಕೊಂಡ್ರಿ, ಅದಾದ ಬಳಿಕ ಅಧಿಕಾರಕ್ಕೂ ಬಂದ್ರಿ, ಇದೀಗ ಅದನ್ನ ಜಾರಿಗೆ ತಂದಿದ್ದೀರಿ, ಆದ್ರೆ ಮುಂದಿನ ದಿನಗಳಲ್ಲಿ ಬಹಳ ಸಮಸ್ಯೆ ಆಗ್ಬಿಡುತ್ತೆ, ರಾಜ್ಯ ದಿವಾಳಿಯ ಹಂತದವರೆಗೂ ಕೂಡ ಹೋಗ್ಬಿಡಬಹುದು, ಅಭಿವೃದ್ಧಿ ಯೋಜನೆಗಳಿಗೆ ಹಣ ಸಿಗದೇ ಇರಬಹುದು, ನಿಮ್ಮ ಶಾಸಕರೇ ಅನುದಾನ ಸಿಗ್ತಿಲ್ಲ ಅಂತ ನಿಮ್ಮ ವಿರುದ್ಧ ರೊಚ್ಚಿಗೇಳುವಂತ ಸಾಧ್ಯತೆ ಇದೆ, ಗ್ಯಾರಂಟಿ ಯೋಜನೆಯನ್ನ ಬಹಳ ದಿನ ಮುಂದುವರ್ಸ್ಕೊಂಡು ಹೋಗೋದು ಕಷ್ಟ, ರಸ್ತೆ ಆಗಿಲ್ಲ, ಇನ್ನೊಂದು ಮಗದೊಂದು ಆಗಿಲ್ಲ ಅಂದಾಗ ಜನರ ನಿಮ್ಮ ವಿರುದ್ಧ ರೊಚ್ಚಿಗೇಳಬಹುದು ಎನ್ನುವ ರೀತಿಯಲ್ಲಿ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಆದ್ರೆ ಕಾಂಗ್ರೆಸ್ ನಾಯಕರು ಹೇಗೆ ಸಮರ್ಥನೆ ಮಾಡ್ಕೊಳ್ತಾ ಇದ್ರು ಅಂದ್ರೆ, ಇಲ್ಲ ಸ್ವಾಮಿ ಹಾಗಾಗೋದಿಲ್ಲ, ಬಿಜೆಪಿ ನಾಯಕರು ಫಾರ್ಟಿ ಪರ್ಸೆಂಟ್ ಕಮಿಷನ್ ತಗೊಳ್ತಾ ಇದ್ರು, ನಾವು ಅದನ್ನು ತಗೊಳ್ಳೋದಿಲ್ಲ, ಹೀಗಾಗಿ ನಮಗೆ ಗ್ಯಾರಂಟಿ ಯೋಜನೆಗೆ ಹಣ ಹೊಂದಿಸೋದಕ್ಕೆ ಯಾವುದೇ ಕಷ್ಟ ಆಗೋದಿಲ್ಲ, ಜೊತೆಗೆ ನಾವು ಆರ್ಥಿಕ ತಜ್ಞರ ಸಲಹೆಯನ್ನ ಪಡೆದುಕೊಂಡಿದ್ದೇವೆ. ಹಾಗೆ siddaramaiah ಸಾಕಷ್ಟು ಬಾರಿ ಬಜೆಟ್ ಮಂಡಿಸಿ ಅನುಭವ ಉಂಟು, ಅವರಿಗೂ ಕೂಡ ಆರ್ಥಿಕವಾಗಿ ಬಹಳ ಚೆನ್ನಾಗಿ ಜ್ಞಾನ ಉಂಟು, ಹೀಗಾಗಿ ನಾವು ಜಾರಿಗೆ ತಂದಿದ್ದೇವೆ, ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಆರಂಭದಲ್ಲಿ ಯಾವುದೇ ಸಮಸ್ಯೆಯೂ ಕೂಡ ಆಗ್ಲಿಲ್ಲ. ನೀಟಾಗಿ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಯಾರ್ಯಾರಿಗೆ ಹಣ ತಲುಪಬೇಕಿತ್ತು ಹಣ ತಲುಪೋದಿಕ್ಕೂ ಕೂಡ ಶುರುವಾಯಿತು. ಆದರೆ ಈಗ ಈ ಆರ್ಥಿಕ ವರ್ಷದಲ್ಲಿ ನಿಜವಾದಂತ ಸಮಸ್ಯೆ ಶುರುವಾಗಿದೆ. ಐವತ್ತೆಂಟು ಸಾವಿರ ಕೋಟಿಯಷ್ಟು ಹಣವನ್ನ ಗ್ಯಾರಂಟಿಗೋಸ್ಕರ ಮೀಸಲಿಟ್ಟಿದ್ದಾರೆ. ಆದರೆ ಗ್ಯಾರಂಟಿ ಯೋಜನೆಗೆ ಹಣ ಹೊಂದಿಸೋದಿಕ್ಕೆ ಅಕ್ಷರಶಃ ಪರದಾಡುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ರಾಜ್ಯ ಸರ್ಕಾರದ ಬಳಿ ಹಣ ಇಲ್ಲ.
ಇಲ್ಲವೇ ಇಲ್ಲ ಎನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿ ಏನು ಬೆಳವಣಿಗೆ ಆಗ್ತಿದೆ ಅಂತ ಸ್ವತಃ ಕಾಂಗ್ರೆಸ್ ನಾಯಕರ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದಷ್ಟು ಶಾಸಕರೇ ಬೇಡ ಈ ಗ್ಯಾರಂಟಿ ಯೋಜನೆ ನಿಲ್ಲಿಸಬೇಡಿ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಹಾಗೆ ಹಿರಿಯ ನಾಯಕರು ಕೂಡ ಅದನ್ನು ಹೇಳ್ತಿದ್ದಾರೆ, ಆಗಿದ್ದಾಗ್ಲಿ ಹೋಗ್ಲಿ ನಿಲ್ಲಿಸಬೇಡಿ ಎನ್ನುವ ರೀತಿಯಲ್ಲಿ ಅವರೆಲ್ಲರೂ ಕೂಡ ಹೇಳ್ತಿದ್ದಾರೆ. ಆದ್ರೆ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಯನ್ನ ನಿಲ್ಲಿಸೋಕೆ ರೆಡಿ ಇಲ್ಲ. ನಿಲ್ಲಿಸಿ ಬಿಟ್ಟರೆ ರಾಜ್ಯ ಸರ್ಕಾರಕ್ಕೆ ತೀರಾ ತೀರಾ ಕೆಟ್ಟ ಹೆಸರು, ರಾಷ್ಟ್ರ ಮಟ್ಟದಲ್ಲಿ ಮುಖಭಂಗ, ರಾಷ್ಟ್ರ ಮಟ್ಟದಲ್ಲಿ ಮುಜುಗರ ಆಗಿಬಿಡುತ್ತೆ. ಕೇವಲ ಈ ನಾಯಕರಿಗೆ ಮಾತ್ರ ಅಲ್ಲ, ಕಾಂಗ್ರೆಸ್ ಹೈಕಮಾಂಡ್ ನಾಯಕ ಮಟ್ಟಿಗೂ ಕೂಡ ಮುಜುಗರ ಆದಂತಾಗುತ್ತೆ. ಹೀಗಾಗಿ ಗ್ಯಾರಂಟಿ ಯೋಜನೆ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ತುಂಬಾ ಜನರಲ್ಲಿ ಗೊಂದಲ ಇತ್ತಲ್ಲ, ಆ ಗೊಂದಲಕ್ಕೆ ಉತ್ತರ ಗ್ಯಾರಂಟಿ ಯೋಜನೆ ನಿಲ್ಲೋದಿಲ್ಲ, ಯಾವ ಕಾರಣಕ್ಕೂ ಸ್ಟಾಪ್ ಮಾಡೋದಿಲ್ಲ. ಹಾಗಂದ ಮಾತ್ರಕ್ಕೆ ಎಲ್ರಿಗೂ ಹಣ ಸಿಗುತ್ತಾ? ಇಲ್ಲ. ಗ್ಯಾರಂಟಿ ಯೋಜನೆ ನಿಲ್ಲೋದಿಲ್ಲ, ಆದ್ರೆ ಎಲ್ರಿಗೂ ಗ್ಯಾರಂಟಿ ಯೋಜನೆಯ ಹಣ ಸಿಗೋದಿಲ್ಲ. ಏನಿದು ಮತ್ತೆ ಗೊಂದಲ? ಗ್ಯಾರಂಟಿ ಯೋಜನೆ ನಿಲ್ಲಲ್ಲ ಅಂತಿದ್ದೀರಿ, ಆದ್ರೆ ಹಣವೂ ಸಿಗಲ್ಲ ಅಂತಿದ್ದೀರಿ, ಹೇಗೆ? ಅದನ್ನ ಈಗ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಕೇಳಿ. ಈ ಹಣ ಹೊಂದಿಸೋದಕ್ಕೆ ಪರದಾಡಿ ಪರದಾಡಿ ಕೊನೆಗೆ ಏನು ಮಾಡಿದ್ರು ಅಂದ್ರೆ, ಈ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಜಾಸ್ತಿ ಮಾಡಿಬಿಟ್ರು. ಅದರಲ್ಲಿ ಒಂದಷ್ಟು ಹಣವನ್ನ ಸಂಗ್ರಹಿಸುವಂತ ಗುರಿಯನ್ನ ಇಟ್ಕೊಂಡಿದ್ದಾರೆ. ಮದ್ಯದ ದರ ಜಾಸ್ತಿ ಆಯ್ತು, ಅದಾದ ಬಳಿಕ ಹಾಲಿನ ರೇಟ್ ಜಾಸ್ತಿ ಆಯ್ತು, ಅದಾದ ಬಳಿಕ ಬೇರೆ ಬೇರೆ ಕೂಡ ಒಂದಷ್ಟು ನಮಗೆ ಸದ್ದಿಲ್ಲದೆ ಗೊತ್ತಾಗದ ರೀತಿಯಲ್ಲಿ ಜಾಸ್ತಿ ಮಾಡ್ತಿದ್ದಾರೆ. ಅದು ನಮ್ಮ ಗಮನಕ್ಕೂ ಕೂಡ ಬರ್ತಾ ಇಲ್ಲ. ಈ ರೀತಿಯ ಒಂದಷ್ಟು ಬೆಲೆ ಹೆಚ್ಚಳ ಎಲ್ಲವನ್ನೂ ಕೂಡ ಮಾಡಲಾಯಿತು. ವರಮಾನ ಸಂಗ್ರಹಿಸುವಂತ ಪ್ಲಾನ್ ಅನ್ನ ಮಾಡ್ಕೊಂಡ್ರು. ಇದೆಲ್ಲ ಒಂದು ಹಂತಕ್ಕಾಯ್ತಾ. ಕೊನೆಯದಾಗ ಕಣ್ಣು ಹಾಕಿದ್ ಎಲ್ಲಿಗೆ ಗೊತ್ತಾ? ಈ ಎಸ್ ಸಿ ಎಸ್ ಟಿ ಅವರಿಗೋಸ್ಕರ ವರ್ಷಕ್ಕೊಂದು ಮೂವತ್ತೊಂಬತ್ತು ಸಾವಿರ ಕೋಟಿಯಷ್ಟು ಹಣವನ್ನು ಮೀಸಲಿಟ್ಟಿರ್ತಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ siddaramaiah ತಂದಂತ ಯೋಜನೆ ಅದು. ಆಗ siddaramaiah ಹೇಳಿದ್ರು, ಇದು ಇತಿಹಾಸದ ಪುಟ ಸೇರುವಂತ ಯೋಜನೆ ಅಂತ ಹೇಳಿ ವರ್ಷಕ್ಕೊಂದು ಮೂವತ್ತೊಂಬತ್ತು ಸಾವಿರ ಕೋಟಿಯಷ್ಟು ದಲಿತರ ಉದ್ಧಾರಕ್ಕೆ ಅಂತ ಹಣವನ್ನ ಎತ್ತಿಟ್ಬಿಟ್ಟಿದ್ರು. ಈಗೇನ್ ಮಾಡಿದ್ದಾರೆ? ಗ್ಯಾರಂಟಿ ಯೋಜನೆಗೆ ಹಣವನ್ನ ಹೊಂದಿಸುವುದಕ್ಕೆ ಸಾಧ್ಯ ಆಗದೆ ಆ ಮೂವತ್ತೊಂಬತ್ತು ಸಾವಿರ ಕೋಟಿಯಲ್ಲಿ ಹದಿನಾಲ್ಕು ಸಾವಿರ ಕೋಟಿಯಷ್ಟು ಹಣವನ್ನ ಈ ಕಡೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ಅದು ಕೂಡ ಅನ್ಅಫಿಷಿಯಲ್ ಆಗಿ ಅಲ್ಲ, ಅಂದ್ರೆ ಅನಧಿಕೃತವಾಗಿ ಅಲ್ಲ, ಅಫಿಷಿಯಲ್ ಆಗಿ ಎಲ್ಲರ ಗಮನಕ್ಕೂ ತಂದು ಅಧಿಕೃತವಾಗಿ ಹದಿನಾಲ್ಕು ಸಾವಿರ ಕೋಟಿಯಷ್ಟು ಹಣವನ್ನ, ಮೂವತ್ತೊಂಬತ್ತು ಸಾವಿರ ಕೋಟಿಯಲ್ಲಿ ಹದಿನಾಲ್ಕು ಸಾವಿರ ಕೋಟಿಯಷ್ಟು ಹಣವನ್ನ ಈ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ದಲಿತರ ಅಭಿವೃದ್ಧಿ, ದಲಿತರ ಆ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತಿದ್ರು, ಆದ್ರೆ ಅವರಿಗಿಟ್ಟಂತ ಹಣವನ್ನ ಈ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡ್ರು. ಅದಕ್ಕೆ ಕಾಂಗ್ರೆಸ್ ನಾಯಕರು ಕೊಡುವಂತ ಸಮರ್ಥನೆ ಏನು ಗೊತ್ತಾ? ಇಲ್ಲೂ ಕೂಡ ದಲಿತರಿಗೆ ಹೋಗುತ್ತೆ ರೀ ಗ್ಯಾರಂಟಿ ಯೋಜನೆಯಲ್ಲಿ, ಅವರಿಗೆ ಹಣ ಕೊಡೋದು ಅಂತ. ಕೇವಲ ಆ ಸಮುದಾಯದವರಿಗೆ ಮಾತ್ರ ಅಲ್ಲ, ಎಲ್ರಿಗೂ ಕೂಡ ಸಿಗ್ತಾ ಇದೆ. ಈ ರೀತಿಯಾಗಿ ಆ ಕಡೆಯಿಂದ ಹಣವನ್ನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ. ಈ ಪರಿಯಾಗಿ ರಾಜ್ಯ ಸರ್ಕಾರ ಒದ್ದಾಡ್ತಾ ಇದೆ. ಹಾಗೂ ಹೀಗೂ ಈ ವರ್ಷ ಮ್ಯಾನೇಜ್ ಮಾಡಿಬಿಡ್ತಾರೆ. ಮುಂದೇನು ಇದೇ ಎಲ್ಲರಲ್ಲೂ ಕೂಡ ಇರುವಂತ ಪ್ರಶ್ನೆ. ಈಗ ಏನೇನು ಸಮಸ್ಯೆ ಆಗ್ತಾ ಇದೆ? ಒಂದು ಸಣ್ಣ ರಸ್ತೆ ಕಾಮಗಾರಿಯನ್ನ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ, ಒಂದು ಸಣ್ಣ ಸೇತುವೆ ಕಾಮಗಾರಿ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ, ಒಂದು ಸಣ್ಣದಾಗಿ ಒಂದು ಯಾವುದೋ ಒಂದು ಸಭಾಂಗಣ ಅಂತ ಇಟ್ಕೊಳ್ಳಿ ಯಾವುದೋ ಒಂದು ಗ್ರಾಮದಲ್ಲಿ, ಅದಕ್ಕೂ ಕೂಡ ಹಣವನ್ನ ಸ್ಯಾಂಕ್ಷನ್ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಶಾಸಕರಿಗೆ ಅನುದಾನ ಸಿಗ್ತಾ ಇಲ್ಲ, ಸ್ವತಃ ಅವರ ಶಾಸಕರೇ ರೊಚ್ಚಿಗೇಳುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಇದೆಲ್ಲವೂ ಕೂಡ ಒಂದು ಕಡೆಯಿಂದ ಆಯ್ತಾ. ಈಗ ಎಲ್ಲರಲ್ಲೂ ಕೂಡ ಇರುವಂತ ಪ್ರಶ್ನೆ ಅಂದ್ರೆ, ಯಾಕೆ ದುಡ್ಡು ಬರೋ ತಡ ಆಗ್ತದೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಯಾಕೆ ಬರ್ತಿಲ್ಲ ಅಂತ.
ಈಗ ಕೊನೆಯದಾಗಿ ರಾಜ್ಯ ಸರ್ಕಾರಕ್ಕೆ ಜ್ಞಾನೋದಯ ಆಗಿದೆ. ನನ್ನ ಪ್ರಕಾರ ಲೇಟ್ ಆದ್ರೂ ಇದು ಸರಿಯಾದಂತ ನಿರ್ಧಾರವೇ ನನ್ನ ಪ್ರಕಾರ. ಇವ್ರು ಏನ್ ಮಾಡ್ಬಿಟ್ಟಿದ್ರು, ಆರಂಭದಲ್ಲಿ ಅಧಿಕಾರಕ್ಕೆ ಬರ್ತಿದ್ದ ಹಾಗೆ ಅತ್ಯುತ್ಸಾಹದಲ್ಲಿ ಕಂಡು ಕಂಡವರಿಗೆ ಹಣ ಹಾಕೋದಕ್ಕೆ ಶುರು ಮಾಡ್ಕೊಂಡು ಬಿಟ್ರು. ಸರಿಯಾದ ರೀತಿಯಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಲಿಲ್ಲ, ಇವರು ಅರ್ಹರು ಅನರ್ಹರು ಅದ್ಯಾವುದನ್ನು ಕೂಡ ಯೋಚನೆ ಮಾಡಲಿಲ್ಲ, ಎಲ್ರಿಗೂ ಕೂಡ ಹಣವನ್ನು ಹಾಕೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಆದ್ರೆ ಈಗ ಜ್ಞಾನೋದಯ ಆಗಿದೆ. ಯಾವಾಗ ಹಣವನ್ನ ಹೊಂದಿಸೋಕೆ ಸಾಧ್ಯ ಆಗದಿದ್ದಾಗ ಜ್ಞಾನೋದಯ ಆಗಿದೆ. ಸಿಕ್ಕ ಸಿಕ್ಕವರಿಗೆ ಹಣ ಕೊಡಬಾರ್ದು, ಯಾರು ಅರ್ಹರಿದ್ದಾರೆ ಅವ್ರಿಗೆ ಮಾತ್ರ ಹಣವನ್ನ ಕೊಡಬೇಕು ಅಂತ. ಈಗ ಯಾರ್ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಸರಿಯಾಗಿ ಬಂದಿದೆಯೋ ಪ್ರತಿ ತಿಂಗಳು ಅವ್ರಿಗೆ ಮುಂದಿನ ದಿನಗಳಲ್ಲೂ ಕೂಡ ಬರುತ್ತೆ, ಯಾವುದೇ ಸಮಸ್ಯೆ ಆಗೋದಿಲ್ಲ. ಯಾರ್ಯಾರಿಗೆ ಈಗ ಬಂದಿಲ್ವೋ, ಎರಡು ತಿಂಗಳಿಂದ ಪೆಂಡಿಂಗ್ ಇದೆಯೋ ಅದರಲ್ಲಿ ಒಂದಷ್ಟು ಮಂದಿ ಶಾಶ್ವತವಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಕಳ್ಕೊಳ್ಬೇಕಾಗತ್ತೆ, ಅಥವಾ ಇನ್ನು ಮುಂದೆ ನಿಮ್ಮ ಅಕೌಂಟ್ಗೆ ಹಣ ಬರೋದಿಲ್ಲ. ಯಾಕೆ ಅಂದ್ರೆ ಈಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಎರಡು ತಿಂಗಳ ಹಣವನ್ನ ತಡೆ ಹಿಡಿಯಲಾಗಿದೆ. ಶೇಕಡ ನೂರಷ್ಟಲ್ಲಿ ಶೇಕಡ ನಲವತ್ತರಷ್ಟು ಮಂದಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ತಲುಪಿದೆ, ಶೇಕಡ ಅರವತ್ತರಷ್ಟು ಮಂದಿಗೆ ಹಣ ತಲುಪಿಲ್ಲ. ಅಂತವ್ರನ್ನ ತಡೆ ಹಿಡಿದಿದ್ದಾರೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗ್ತಾ ಇದೆ. ಇವ್ರು ನಿಜವಾಗ್ಲೂ ಯೋಜನೆಗೆ ಅರ್ಹರ, ಇವ್ರು ನಿಜವಾಗ್ಲೂ ಫಲಾನುಭವಿಗಳು ಆಗಬಹುದಾ, ಏನ್ ಕತೆ ಅಂತ ಹೇಳಿ ಅದರಲ್ಲಿ ಎಷ್ಟು ಜನಕ್ಕೆ ಹಣ ಹೋಗುತ್ತೋ ಎಲ್ಲೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಶೇಕಡ ನೂರಷ್ಟು ಜನದಲ್ಲಿ ಶೇಕಡ ಹದಿನೈದರಷ್ಟು ಕಡಿತಗೊಳಿಸಬೇಕು ಅಂತ ರಾಜ್ಯ ಸರ್ಕಾರ ಇದೀಗ ಪ್ಲಾನ್ ಮಾಡ್ತಾ ಇದೆ. ಅಲ್ಲಿಗೆ ಶೇಕಡ ಎಂಬತ್ತೈದರಷ್ಟು ಮಂದಿಗೆ ಮಾತ್ರ ಇನ್ನು ಮುಂದೆ ಗ್ಯಾರಂಟಿ ಯೋಜನೆಯ ಹಣ ಸಿಗುತ್ತೆ. ಶೇಕಡ ಹದಿನೈದು ಕಡಿತವನ್ನ ಮಾಡಿದ್ರೆ ಬಜೆಟ್ಗೆ ಅಥವಾ ರಾಜ್ಯ ಸರ್ಕಾರದ ಬೊಕ್ಕಸ ಸ್ವಲ್ಪ ಮಟ್ಟಿಗೆ ಸುಸ್ಥಿತಿಯಲ್ಲಿ ಇರುತ್ತೆ ಅನ್ನೋದು ಇದು ರಾಜ್ಯ ಸರ್ಕಾರದ ಯೋಚನೆ ಆಗಿದೆ. ಇದು ಗೃಹಲಕ್ಷ್ಮಿ ಯೋಜನೆಯ ಅಸಲಿಯತ್ತು. ನಾನು ಆಗ್ಲೇ ಹೇಳಿದ್ನಲ್ಲ, ಗ್ಯಾರಂಟಿ ಯೋಜನೆ ನಿಲ್ಲುತ್ತಾ ನಿಲ್ಲಲ್ವಾ ಅಂತೇಳಿ, ನಿಲ್ಲಲ್ಲ, ಆದ್ರೆ ಎಲ್ರಿಗೂ ಹಣ ಹೋಗಲ್ಲ. ಅದರ ಅರ್ಥ ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಆರಂಭದಲ್ಲಿ ಶೇಕಡ ಹದಿನೈದರಷ್ಟು ಜನರಿಗೆ ಕಡಿತಗೊಳಿಸಿದ್ರು. ಆದ್ರೆ ಈ ವಿಚಾರ ಎಲ್ಲೂ ಕೂಡ ಸದ್ದು ಮಾಡೋದಿಲ್ಲ, ಒಳಗೊಳಗೆ ಇಂಥದ್ದು ನಡೆಯುತ್ತೆ. ನಾಲ್ಕು ದಿನ ಹಣ ಸಿಗದೆ ಇರುವಂತವ್ರು ಅಯ್ಯೋ ನನಗೆ ಹಣ ಬರ್ಲಿಲ್ಲ ಹಣ ಬರ್ಲಿಲ್ಲ ಅಂತಾರೆ. ಅದಾದ ಬಳಿಕ ಅದನ್ನು ಮರ್ತು ಬಿಟ್ಟು ಸಾಮಾನ್ಯವಾದಂಥ ಜೀವನವನ್ನು ಸಾಗಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಯಾಕಂದ್ರೆ ರಾಜ್ಯ ಸರ್ಕಾರ ಹಣ ಹಾಕಿಲ್ಲ ಅಂದ ಮಾತ್ರಕ್ಕೆ ಅವ್ರ ಜೀವನ ಸಾಗಲ್ಲ ಅಂತಿಲ್ಲ, ಹೇಗೋ ಅವ್ರ ಜೀವನ ಸಾಗಿಸ್ಕೊಂಡು ಹೋಗ್ತಾರೆ. ಈಗ ಹಣ ಸಿಕ್ತಿದ್ದ ಕಾರಣಕ್ಕಾಗಿ ಸ್ವಲ್ಪ ಮಟ್ಟಿಗೆ ಅವರಿಗೆ ಸಹಾಯವೂ ಕೂಡ ಆಗ್ತಾ ಇತ್ತು. ಸ್ವಲ್ಪ ದಿನ ಆದ್ಮೇಲೆ ಅವರೆಲ್ಲರೂ ಕೂಡ ಸೈಲೆಂಟ್ ಆಗ್ತಾರೆ. ಎಷ್ಟು ಜನ? ಶೇಕಡ ಹದಿನೈದರಷ್ಟು ಜನ. ಇನ್ನೊಂದು ವರ್ಷ ಕಳೆದ್ಮೇಲೆ ಏನಾಗುತ್ತೆ, ಅದು ಶೇಕಡ ಇಪ್ಪತ್ತು ತಲುಪುತ್ತೆ. ಇನ್ನೊಂದು ಆರು ತಿಂಗಳಾದ್ಮೇಲೆ ಶೇಕಡ ಇಪ್ಪತ್ತೈದು, ಇನ್ನೊಂದು ಆರು ತಿಂಗಳಾದ್ಮೇಲೆ ಮೂವತ್ತು, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು. ಕೊನೆಗೆ ಸರ್ಕಾರದ ಅವಧಿ ಮುಗಿಯೋ ಟೈಮಿಗೆ ಶೇಕಡ ಇಪ್ಪತ್ತರಷ್ಟು ಜನರಿಗೆ ಮಾತ್ರ ಗ್ಯಾರಂಟಿ ಯೋಜನೆಯ ಹಣ ಹೋಗ್ತಿರುತ್ತೆ. ಶೇಕಡ ಎಂಬತ್ತರಷ್ಟು ಜನಕ್ಕೆ ಸದ್ದಿಲ್ಲದಂತೆ ಬೇರೆ ಬೇರೆ ಕಾರಣಗಳನ್ನು ಕೊಟ್ಟು ಕಡಿತಗೊಳಿಸ್ಬಿಡ್ತಾರೆ. ಅವ್ರು ಯಾರಿಗೂ ಕೂಡ ಹಣ ಸಿಗೋದಿಲ್ಲ. ರಾಜ್ಯ ಮಟ್ಟದಲ್ಲಿ ಏನು ಇಲ್ಲ, ನಾವು ಗ್ಯಾರಂಟಿ ಯೋಜನೆ ನಿಲ್ಲಿಸ್ಲಿಲ್ಲ, ಗ್ಯಾರಂಟಿ ಯೋಜನೆ ಹಾಗೆ ನಡ್ಕೊಂಡು ಹೋಗ್ತಿದೆ ಅಂತ ಒಳಗೊಳಗೆ ಏನ್ ಮಾಡಿರ್ತಾರೆ, ಯಾವ್ದ್ಯಾವ್ದೋ ನೆಪ ಒಡ್ಡಿ ಯಾವ್ದ್ಯಾವ್ದೋ ಕಾರಣವನ್ನ ಕೊಟ್ಟು ಹಣವನ್ನ ನಿಲ್ಲಿಸ್ತಾ ಹೋಗ್ಬಿಡ್ತಾರೆ. ಹಾಗೆ ಜನ ಏನ್ ಮಾಡೋ ಹಾಗೂ ಇಲ್ಲ. ಒಂದಷ್ಟು ಜನರಿಗೆ ಬರ್ತಿರುತ್ತೆ, ಒಂದಷ್ಟು ಜನರಿಗೆ ಬರ್ದೇ ಇರೋದಿಲ್ಲ. ಈಗ ಗ್ಯಾರಂಟಿ ಯೋಜನೆ ಹಣ ಬರ್ತಿದೆ ಅಂತಾನೂ ಹೇಳಕ್ಕಾಗಲ್ಲ, ಬರಲ್ಲ ಅಂತಾನೂ ಹೇಳಕ್ಕಾಗಲ್ಲ. ಇಂತಹ ಇಕ್ಕಟ್ಟಿಗೆ ಜನ ಸಿಕ್ಕಾಕೊಂಡು ಬಿಡ್ತಾರೆ. ಇದು ಒಂದು ವಿಚಾರ ಆಯ್ತಾ. ಇದೀಗ ಬಿ ಪಿ ಎಲ್ ಕಾರ್ಡ್ ವಿಚಾರಕ್ಕೆ ಬರ್ತೀನಿ. ರಾಜ್ಯ ಸರ್ಕಾರ ಎಲ್ಲೆಲ್ಲಿ ಕಟ್ ಮಾಡೋದಕ್ಕೆ ಸಾಧ್ಯವೋ ಎಲ್ಲ ಕಡೆ ಕಟ್ ಮಾಡ್ತದೆ. ಇದು ಒಳ್ಳೆ ವಿಚಾರ. ಯಾವುದು? ಈ ಬಿ ಪಿ ಎಲ್ ಕಾರ್ಡ್ ಸಂಬಂಧಪಟ್ಟ ಹಾಗೆ ನಾನು ಆಗ್ಲೇ ಒಂದು ವಿಚಾರ ಹೇಳಿದೆ ನೋಡಿ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಒಳ್ಳೆ ವಿಚಾರ, ಅದು ಒಳ್ಳೇದೇ, ಎಲ್ರಿಗೂ ಹಣ ಸಿಗ್ಬೇಕಾಗಿಲ್ಲ. ಬಡವರು ಶ್ರೀಮಂತರು ಅಂತ ನೋಡಿದ್ರೆ ಸಿಕ್ ಸಿಕ್ಕವ್ರಿಗೆ ಹಣ ಕೊಡ್ತಿದ್ದಾರೆ, ನಿಜವಾದ ಅರ್ಹತೆ ಇರೋರಿಗೆ ಮಾತ್ರ ಕೊಡ್ಬೇಕಾಗತ್ತೆ. ಆದ್ರೆ ಬೇರೆ ಬೇರೆ ಕಾರಣಗಳಿಗೆ ಕಡಿತಗೊಳಿಸ್ತಾ ಗೊಳಿಸ್ತಾ ಗೊಳಿಸ್ತಾ ಶೇಕಡ ಎಂಬತ್ತರ ಜನರಿಗೆ ಕಡಿತಗೊಳಿಸ್ತಿರಲ್ಲ, ಅದು ಸರಿಯಾದ ನಿರ್ಧಾರ ಅಲ್ಲ. ಆ ಶೇಕಡ ಎಂಬತ್ತರ ಜನರಿಗೆ ಕಡಿತಗೊಳಿಸಿದಾಗ ಏನಾಗುತ್ತೆ, ನಿಜವಾದಂಥ ಅರ್ಹತೆ ಉಳ್ಳವರು ಫಲಾನುಭವಿಗಳು ಕೂಡ ಅದರಿಂದ ಹಣದಿಂದ ತಪ್ಪಿಸ್ಕೊಂಡಂಗೆ ಆಗ್ಬಿಡುತ್ತೆ. ಈಗ ಬಿ ಪಿ ಎಲ್ ಕಾರ್ಡ್ ವಿಚಾರಕ್ಕೆ ಬರ್ತೀನಿ. siddaramaiah ನವರು ಮೊನ್ನೆ ವಿಧಾನಸೌಧದ ಸಭಾಂಗಣ ಸಮ್ಮೇಳನದಲ್ಲಿ ಒಂದು ಸಭೆ ನಡೀತು. ಎಲ್ಲ ಜಿಲ್ಲಾಧಿಕಾರಿಗಳಿದ್ರು, ಜಿಲ್ಲಾ ಪಂಚಾಯತ್ ಸಿಇಒಗಳಿದ್ರು, ಅವರೆಲ್ಲರಿಗೂ ಖಡಕ್ ಆದಂತ ಸೂಚನೆಯನ್ನ ಕೊಟ್ಟು ಬಿಟ್ಟಿದ್ದಾರೆ. ಯಾರ್ಯಾರು ಈ ಬಿ ಪಿ ಎಲ್ ಕಾರ್ಡ್ನ ಆ ಇದ್ರ ವ್ಯಾಪ್ತಿಯೊಳಗಡೆ ಬರೋದಿಲ್ವೋ ಅಥವಾ ಬಡತನ ರೇಖೆಗಿಂತ ಕೆಳಗಿಲ್ವೋ ಅವರೆಲ್ಲ ಡಿ ಬಿ ಪಿ ಎಲ್ ಕಾರ್ಡ್ನ ಡಿಲೀಟ್ ಮಾಡಿಸ್ಬಿಡಿ ಅಥವಾ ರದ್ದುಗೊಳಿಸ್ಬಿಡಿ ಎನ್ನುವ ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾಕೆ ಅಂದ್ರೆ ನಮ್ಮಲ್ಲಿ ಸದ್ಯ ಒಂದು ಕೋಟಿಯ ಇಪ್ಪತ್ತು ಲಕ್ಷ ಕುಟುಂಬಗಳು ಬಿ ಪಿ ಎಲ್ ಕಾರ್ಡ್ ಅನ್ನ ಹೊಂದಿದ್ದಾವೆ. ನಾಲ್ಕು ಕೋಟಿಯ ಮೂವತ್ತು ಲಕ್ಷ ಮಂದಿ ಅದರ ಬಿ ಪಿ ಎಲ್ ಕಾರ್ಡ್ನ ಸಹಾಯವನ್ನ ಪಡೀತಾ ಇದ್ದಾರೆ. ಅಂದ್ರೆ ಒಂದು ಕೋಟಿಯಷ್ಟು ಕುಟುಂಬ, ಒಂದು ಕುಟುಂಬದಲ್ಲಿ ನಾಲ್ಕು ಜನ ಐದು ಜನ, ಆ ಲೆಕ್ಕಾಚಾರದಲ್ಲಿ ಹೆಚ್ಚು ಕಡಿಮೆ ನಾಲ್ಕು ಕೋಟಿಯಷ್ಟು ಜನ. ನಮ್ಮ ರಾಜ್ಯದ ಜನಸಂಖ್ಯೆ ಎಷ್ಟು? ಹೆಚ್ಚು ಕಡಿಮೆ ಏಳು ಕೋಟಿಯಷ್ಟು ಜನ. ಏಳು ಕೋಟಿಯಲ್ಲಿ ನಾಲ್ಕು ಕೋಟಿ ಜನ ಬಡವರಿದ್ದಾರಂತೆ, ಬಿ ಪಿ ಎಲ್ ಕಾರ್ಡ್ನ ವ್ಯಾಪ್ತಿಗೆ ಬರುವಂತವ್ರು ಇದ್ದಾರಂತೆ. ಅಂದ್ರೆ ಬಡತನ ರೇಖೆಗಿಂತ ಕೆಳಗಿಳೋರು ಇದ್ದಾರಂತೆ. ಒಂದು ಕಡೆಯಿಂದ ನೀತಿ ಆಯೋಗ ಹೇಳುತ್ತೆ ನಮ್ಮಲ್ಲಿ ಬಡವರ ಸಂಖ್ಯೆ ಬಹಳ ಕಡಿಮೆ ಆಗ್ತಾ ಇದೆ ವರ್ಷದಿಂದ ವರ್ಷಕ್ಕೆ ಅಂತ ಹೇಳಿ. ಆದ್ರೆ ಈ ಕಡೆ ನೋಡಿದ್ರೆ ಬಿ ಪಿ ಎಲ್ ಕಾರ್ಡ್ದಾರರ ಸಂಖ್ಯೆ ಮಾತ್ರ ಜಾಸ್ತಿನೇ ಆಗ್ತಾ ಇದೆ. ಇದು ರಾಜ್ಯ ಸರ್ಕಾರಕ್ಕೂ ಒಂದು ರೀತಿಯಲ್ಲಿ ಗೊಂದಲಕ್ಕೆ ತಂದಿಟ್ಬಿಟ್ಟಿದೆ. ಹೀಗಾಗಿ ರಾಜ್ಯ ಸರ್ಕಾರ ಅಥವಾ ಸಿಎಂ ಇದೀಗ ಸೂಚನೆಯನ್ನು ಕೊಟ್ಟಿದ್ದಾರೆ, ಯಾರ್ಯಾರು ಆ ಇದರಲ್ಲಿ ವ್ಯಾಪ್ತಿಲಿ ಬರೋದಿಲ್ವೋ ಅವರೆಲ್ಲರನ್ನೂ ಕೂಡ ಡಿಲೀಟ್ ಮಾಡಿಸಿ ಅಂತ ಹೇಳಿ. ಹೀಗಾಗಿ ಇನ್ನು ಸ್ವಲ್ಪ ದಿನಕ್ಕೆ ನೀವು ಯಾರ್ಯಾರು ಲಂಚ ಕೊಟ್ಟು ಇನ್ನೊಂದು ಮಾಡಿ ಮತ್ತೊಂದು ಮಾಡಿ ಬಿ ಪಿ ಎಲ್ ಕಾರ್ಡನ್ನು ಪಡ್ಕೊಂಡಿದ್ರು ನಿಮ್ದೆಲ್ಲರದ್ದು ಕೂಡ ಡಿಲೀಟ್ ಆಗ್ತಾ ಹೋಗುತ್ತೆ. B P L card delete ಮಾಡಿದ್ರೆ ಏನಾಗುತ್ತೆ, ಬಿ ಪಿ ಎಲ್ ಕಾರ್ಡಿಂದ ಸಾಕಷ್ಟು ಮಂದಿ ಸರ್ಕಾರಿ ಯೋಜನೆಗಳನ್ನ ಪಡಿತಾ ಇದ್ರಲ್ಲ, ಅಂಥವ್ರಿಗೆಲ್ರಿಗೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಕಡಿತಗೊಳ್ತಾ ಹೋಗುತ್ತೆ. ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಉಳಿತಾಯ ಆದಂಗಾಗುತ್ತೆ. ಇದು ಕೂಡ ರಾಜ್ಯ ಸರ್ಕಾರದ ಪ್ಲಾನ್. ಬಿ ಪಿ ಎಲ್ ಕಾರ್ಡ್ಗೆ ಕೈ ಹಾಕ್ತಾ ಇರಲಿಲ್ಲ, ಅದರ ತೀರಾ ಕುತ್ತಿಗೆಗೆ ಬಂದು ಬಿಟ್ಟಿದೆ. ಗ್ಯಾರಂಟಿ ಯೋಜನೆಗೆ ಹಣ ಹೊಂದಿಸೋಕೆ ಕಷ್ಟ ಆಗ್ತಿದೆ. ಈ ಕಾರಣಕ್ಕಾಗಿ ಇಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಒಳ್ಳೆ ನಿರ್ಧಾರವೇ ಇದು. ಯಾಕಂದ್ರೆ ಕಂಡ್ ಕಂಡವ್ರಿಗೆ ಬಿ ಪಿ ಎಲ್ ಕಾರ್ಡ್ ಕೊಟ್ಬಿಟ್ಟಿದ್ರು. ಮನೆಯಲ್ಲಿ ನಾಲ್ಕೈದು ಕಾರು, ಬೇಕಾದಷ್ಟು ಆಸ್ತಿ ಪಾಸ್ತಿ, ಒಳ್ಳೆ ಬಂಗ್ಲೆ ಎಲ್ಲವೂ ಹೊಂದೋರಿಗೂ ಬಿ ಪಿ ಎಲ್ ಕಾರ್ಡ್. ನಮ್ಮೂರಲ್ಲೇ ಉದಾಹರಣೆ, ನಮ್ಮೂರಲ್ಲೇ ಈ ಬ ನಮ್ಮೂರಲ್ಲೇ ಬಹುತೇಕ ಎಲ್ಲರ ಹತ್ರನೂ ಬಿ ಪಿ ಎಲ್ ಕಾರ್ಡ್ ಇದೆ. ಆದ್ರೆ ಎಲ್ಲರೂ ಮನೆಯಲ್ಲೂ ಅಡಿಕೆ ತೋಟ ಇದೆ, ಒಳ್ಳೆ ಹೊಲ ಇದೆ, ಮನೇಲಿ ಟ್ರ್ಯಾಕ್ಟರ್ ಇದಾವೆ, ಒಳ್ಳೆ ಒಳ್ಳೆ ವೆಹಿಕಲ್ಸ್ಗಳಿದ್ದಾವೆ, ಎಲ್ಲ ಚೆನ್ನಾಗಿದ್ದಾರೆ. ಆದ್ರೆ ಎಲ್ರಿಗೂ ಬಿ ಪಿ ಎಲ್ ಕಾರ್ಡು, ಎಲ್ರಿಗೂ ಅನ್ನಭಾಗ್ಯ ಯೋಜನೆ ಅಕ್ಕಿ, ಎಲ್ರಿಗೂ ಗೃಹಲಕ್ಷ್ಮಿ ಯೋಜನೆಯ ಹಣ, ಬಿ ಪಿ ಎಲ್ ಕಾರ್ಡಿಂದ ಏನೇನು ಸಿಗ್ಬೇಕು ಸವಲತ್ತು ಎಲ್ಲವೂ ಸಿಗ್ತಾ ಇದೆ. ಆದ್ರೆ ಅವ್ರು ಯಾರು ಬಡವರಲ್ಲ. ಇದರಿಂದ ಸಮಸ್ಯೆ ಏನು? ಅದೆಷ್ಟೋ ಬಡವರಿಗೆ ಸರಿಯಾದ ರೀತಿಯಲ್ಲಿ ಸವಲತ್ತುಗಳು ಸಿಗ್ತಾ ಇಲ್ಲ, ಅದೆಷ್ಟೋ ಮಂದಿಗೆ ಇವತ್ತಿಗೂ ಮನೆ ಇಲ್ಲ, ಅದೆಷ್ಟೋ ಮಂದಿಗೆ ಇವತ್ತಿಗೂ ಕೂಡ ಹೊತ್ತಿನ ತುತ್ತಿಗೆ ಪರದಾಡ್ತಿದ್ದಾರೆ. ಅಂಥವರಿಗೆ ಬಿ ಪಿ ಎಲ್ ಕಾರ್ಡ್ ಇಲ್ಲ. ಯಾಕಂದ್ರೆ ಅವ್ರಿಗೆ ಶಕ್ತಿ ಇಲ್ಲ, ಅವರಿಗೆ ವಾಯ್ಸ್ ಔಟ್ ಮಾಡ್ಲಿಕ್ಕಾಗಲ್ಲ ಅಥವಾ ಲಂಚ ಕೊಡ್ಲಿಕ್ಕಾಗಲ್ಲ. ಹೀಗಾಗಿ ಅವ್ರಿಗೆ ಬಿ ಪಿ ಎಲ್ ಕಾರ್ಡ್ ಸಿಕ್ಕಿಲ್ಲ. ಇನ್ನು ಯಾರೋ ಸ್ವಲ್ಪ ಬಲಿಷ್ಠರು ಇದ್ದಾರೋ ಲಂಚ ಕೊಡ್ಬೋದು, ಅಂಥವ್ರಿಗೆಲ್ರಿಗೂ ಕೂಡ ಬಿ ಪಿ ಎಲ್ ಕಾರ್ಡ್ ಸಿಕ್ಬಿಟ್ಟಿದೆ. ಇದು ನಮ್ಮ ದೇಶದ ದುರಂತ ಬಿಡಿ. ಇಂಥದ್ದು ಹೇಳ್ತಾ ಹೋದ್ರೆ ನಮ್ಗೆ ಬೇಕಾದಷ್ಟು ಹೇಳ್ತಾ ಹೋಗ್ಬೋದು. ಈಗ ಬಿ ಪಿ ಎಲ್ ಕಾರ್ಡ್ ಒಂದು ಮಾನದಂಡವನ್ನು ಫಿಕ್ಸ್ ಮಾಡಿದ್ದಾರೆ. ಏನು? ವಾರ್ಷಿಕವಾಗಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದಾಯ ಮೀರಬಾರದು. ಅಂದ್ರೆ ತಿಂಗಳಿಗೆ ಹತ್ತು ಸಾವಿರಕ್ಕಿಂತ ಜಾಸ್ತಿ ಆದಾಯ ಇರ್ಬೋದು, ಆ ಇರಬಾರ್ದು. ಒಟ್ಟಾರೆಯಾಗಿ ವರ್ಷದ ಲೆಕ್ಕಾಚಾರದಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಇರಬಾರ್ದು ಅಂತ ಒಂದು ಮಾನದಂಡ.
ಆಮೇಲೆ ಮೂರು ಹೆಕ್ಟೇರ್ಗಿಂತ ಜಾಸ್ತಿ ಒಣಭೂಮಿ ಇರಬಾರ್ದು, ಮನೆಯಲ್ಲಿ ಕೃಷಿ ಉಪಕರಣಗಳು ಟ್ರ್ಯಾಕ್ಟರ್ ಸೇರಿದಂತೆ ಪ್ರಮುಖ ಕೃಷಿ ಉಪಕರಣಗಳು ಇರಬಾರ್ದು, ವೈಟ್ ಬೋರ್ಡ್ ಕಾರ್ ಇರಬಾರ್ದು ಮನೆಯಲ್ಲಿ, ಇನ್ನು ಬೇರೆ ಬೇರೆ ಸರ್ಕಾರಿ ನೌಕರಿ ಇರಬಾರ್ದು, ಜಿ ಎಸ್ ಟಿ ಆದಾಯ ತೆರಿಗೆಯನ್ನು ಪಾವತಿ ಮಾಡ್ತಿರಬಾರ್ದು. ಇಂಥದ್ದೇನಾದ್ರೂ ಇತ್ತು ಅಂತಾದ್ರೆ B P L card cut ಮಾಡಿಬಿಡ್ತೀವಿ, ಡಿಲೀಟ್ ಮಾಡಿಸ್ಬಿಡ್ತೀವಿ ಅಂತ ಹೇಳಿ ಇದೀಗ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಸ್ವಲ್ಪ ದಿನಗಳಲ್ಲೇ ಹೀಗಾಗಿ ಸಾಕಷ್ಟು ಮಂದಿಯ ಬಿ ಪಿ ಎಲ್ ಕಾರ್ಡ್ ಕೂಡ ರದ್ದಾಗುತ್ತೆ ಅಥವಾ ಡಿಲೀಟ್ ಆಗುತ್ತೆ. ಇದು ಗ್ಯಾರಂಟಿ ಯೋಜನೆಗೆ ಸಂಬಂಧಪಟ್ಟಂತ ಒಂದಷ್ಟು ಅಪ್ಡೇಟ್, ಹಾಗೆ ಬಿ ಪಿ ಎಲ್ ಕಾರ್ಡ್ಗೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಯ್ತು ಅಂತ ಅಂದ್ಕೊಳ್ತೀನಿ. ಆಯ್ತು ಅಂತಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಅದನ್ನು ಕೂಡ ಮೆನ್ಷನ್ ಮಾಡಿ. ಒಂದು ವೇಳೆ third eye Kannada plus ಇದು ಕೂಡ ನಮ್ಮದೇ ವಾಹಿನಿ, ಇದರಲ್ಲಿ ಇಂಥ ಒಂದಷ್ಟು ಒಳ್ಳೊಳ್ಳೆ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. Thank you ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.